ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು Ajit Hanamakkanavar. ಈಗ ಈ ವಾರದ news hour special. News hour ಸ್ಪೆಷಲ್ನಲ್ಲಿ news person of the week ಇರ್ತಾರೆ ಅಥವಾ news subject of the week ಬಗ್ಗೆ ಮಾತನಾಡುವುದಕ್ಕೆ ಒಬ್ಬರು ಅತಿಥಿ ನಮ್ಮ ಜೊತೆಗಿರ್ತಾರೆ. ಇವತ್ತು ನ್ಯೂಸ್ ಅವರ್ ಸ್ಪೆಷಲ್ನಲ್ಲೂ ವಿಶೇಷ ಯಾಕೆ ಅಂದರೆ ಇಬ್ಬರು ಅತಿಥಿಗಳಿದ್ದಾರೆ. ವಿಷಯ ಏನು? Priyank Kharge ಅವರು ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರ. ಸರ್ಕಾರಿ ಶಾಲೆ ಕಾಲೇಜುಗಳು, ಅನುದಾನಿತ ಶಾಲೆ ಕಾಲೇಜುಗಳು, ಪುರಾತತ್ವ ಇಲಾಖೆಯ ದೇವಸ್ಥಾನದ ಆವರಣಗಳು, ಮುಜರಾಯಿ ಇಲಾಖೆ ದೇವಸ್ಥಾನದ ಆವರಣದಲ್ಲಿ ಆರ್ ಎಸ್ ಎಸ್ನ ಬೈಠಕ್ಗಳು, ಶಾಖೆಗಳನ್ನು ನಿರ್ಬಂಧಿಸಬೇಕು ಅಂತ ಅವರು ಬರೆದಂಥ ಪತ್ರ ರಾಜ್ಯದಾದ್ಯಂತ ಮಾತ್ರ ಅಲ್ಲ, ದೇಶದೆಲ್ಲೆಡೆ ದೊಡ್ಡ ಚರ್ಚೆಯನ್ನು ಹುಟ್ಟಾಕಿದೆ. ಸಚಿವ ಸಂಪುಟ ಸಭೆ ಒಂದು ನಿರ್ಣಯವನ್ನು ತೆಗೆದುಕೊಂಡಿತು. ಆ ನಿರ್ಣಯ ಆರ್ ಎಸ್ ಎಸ್ ಸ್ಪೆಸಿಫಿಕ್ ಆಗಿರಲಿಲ್ಲ. ಸರ್ಕಾರಕ್ಕೆ ಸಂಬಂಧಿಸಿದ ಜಾಗಗಳಲ್ಲಿ ಖಾಸಗಿಯವರು ಏನೇ ಚಟುವಟಿಕೆ ಮಾಡಿ ಮಾಡುವುದಿದ್ದರೂ ಸೂಕ್ತ ಪರವಾನಗಿಯನ್ನು ಪಡೆಯಬೇಕು ಅನ್ನುವ ನಿರ್ಣಯವನ್ನು ಸರ್ಕಾರ ತೆಗೆದುಕೊಂಡಿದೆ. ಅಧಿಕೃತ ಆದೇಶ ಹೊರಗೆ ಬರಬೇಕು, ಬಂದ ನಂತರ ವಿವರಗಳು ಗೊತ್ತಾಗ್ತವೆ. ಅದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಇಬ್ಬರು ಮುಖ್ಯ ಅತಿಥಿಗಳು ಇವತ್ತಿನ ನ್ಯೂಸ್ ಅವರ್ ಸ್ಪೆಷಲ್ನಲ್ಲಿದ್ದಾರೆ. ವಕೀಲರಾದಂಥ ವಿಕ್ರಮ್ ಫಡ್ಕೆ ಅವರು, ಕಾರ್ಯಕ್ರಮಕ್ಕೆ ಸ್ವಾಗತ ವಿಕ್ರಮ್ ಫಡ್ಕೆ ಅವರೇ. ಸುಧೀರ್ ಕುಮಾರ್ ಮುರಳಿ ಅವರಿದ್ದಾರೆ, ಸಾಮಾಜಿಕ ಕಾರ್ಯಕರ್ತರು, ಚಿಂತಕರು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಅವ್ರನ್ನ ಪ್ರಶ್ನಿಸುವುದಕ್ಕೆ ಅನೇಕ ರಾಜಕೀಯ ಪಕ್ಷಗಳಿಂದ ಇದ್ದೀರಿ, ಜೊತೆಗೆ ಯುವಕ ಯುವತಿಯರಿದ್ದೀರಿ, ನಿಮ್ಮೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೊಮ್ಮೆ ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸುಧೀರ್ ಕುಮಾರ್ ಮುರಳಿ ಅವರನ್ನೇ ಮೊದಲನೇ ಪ್ರಶ್ನೆ ಕೇಳ್ತಾ ಇದ್ದೀನಿ. ಏನು ಅವಶ್ಯಕತೆ ಇತ್ತು ಸರ್ ಈ ಸಂದರ್ಭದಲ್ಲಿ ಇಂಥದ್ದೊಂದು ನಿರ್ಣಯವನ್ನು ತೆಗೆದುಕೊಳ್ಳುವಂಥದ್ದು? ರಾಜಕೀಯವಾಗಿ ಆರ್ ಎಸ್ ಎಸ್ನ ಸಿದ್ಧಾಂತಕ್ಕೂ ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೂ ಆಗಬರೋದಿಲ್ಲ ಅನ್ನೋದು ಒಂದೇ ಕಾರಣವಾ?
ಇಲ್ಲ, ಒಂದು ಈ ಸಂದರ್ಭದಲ್ಲಿ Priyank Kharge ಅವರು ಆರ್ ಎಸ್ ಎಸ್ಸಿನ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಪತ್ರವನ್ನು ಬರೆದಿದ್ದಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಯೋಚನೆ ಮಾಡಬೇಕು. ಆದರೆ ಪಬ್ಲಿಕ್ ಡೊಮೈನಲ್ಲಿ ಆಗ್ತಿರೋ ಚರ್ಚೆ ಏನು ಅಂತಂದರೆ, Priyank Kharge ಅವರು ಆರ್ ಎಸ್ ಎಸ್ಸನ್ನೇ ನಿಷೇಧ ಮಾಡೋದಕ್ಕೆ ಪತ್ರ ಬರೆದಿದ್ದಾರೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿದೆ. ಆರ್ ಅಶ್ ನಿಯಂತ್ರಿಸೋದಕ್ಕೆ.
ನಿಷೇಧಿಸುವುದಕ್ಕಲ್ಲ, ಚಟುವಟಿಕೆಗಳನ್ನು ನಿಯಂತ್ರಿಸುವುದು
ಆದ್ದರಿಂದ ಚಟುವಟಿಕೆಗಳನ್ನು ಏನು ನಿಯಂತ್ರಿಸಬೇಕಂತ ಅವ್ರ ಪತ್ರವನ್ನು ಬರೆದಿದ್ದಾರೆ. ಆ ಪತ್ರ ಸರಿಯಾಗಿದೆ, ಕಾನೂನುಬದ್ಧವಾಗಿದೆ. ಮತ್ತು ಆ ಬರೆದಿರ್ತಕ್ಕಂಥ ಪತ್ರದ ಆಧಾರ ಅದಕ್ಕೆ ಜಗದೀಶ್ ಶೆಟ್ಟರ್ ಅವರ ಅವಧಿಯಲ್ಲೇ ಈ ರೀತಿಯಾದಂಥ ಒಂದು ಆದೇಶಗಳು, ಸುತ್ತೋಲೆಗಳು ಹೊರಟಿತ್ತು ಅನ್ನೋದನ್ನು ಸತ್ಯ, ಅಷ್ಟೇ ಸತ್ಯ. ಈಗ ಅದರ ಆ ಪತ್ರದ ಆಧಾರವಾಗಿಟ್ಟುಕೊಂಡು ಶಾಲಾ ಕಾಲೇಜುಗಳ ಆವರಣದಲ್ಲಿ, ಈ ರೀತಿಯಾಗಿ ದೇವಾಲಯಗಳ ಆವರಣಗಳಲ್ಲಿ, ಸರ್ಕಾರಿ ಸಂಸ್ಥೆಗಳ ಆವರಣದೊಳಗೆ ಯಾವುದೇ ಚಟುವಟಿಕೆಗಳನ್ನು, ಯಾವುದೇ ಸಂಘ ಸಂಸ್ಥೆ ಚಟುವಟಿಕೆ ಮಾಡೋದಾದರೂ ಸಹಿತ ಸೂಕ್ತ ಪರವಾನಗಿಯನ್ನು ತಗೋಬೇಕು ಅಂತ ಹೇಳಿ ಸಂಪುಟದ ನಿರ್ಣಯ ಏನಾಗಿದೆ, ಆ ಎರಡೂ ಪತ್ರ ಮತ್ತು ನಿರ್ಣಯ ಎರಡನ್ನೂ ಸಹಿತ ನಾನು ಸಂಪೂರ್ಣವಾಗಿ ಒಪ್ತೀನಿ. ಯಾಕೆ ಅಂತಂದರೆ ಯಾವುದೇ ಚಟುವಟಿಕೆಗಳನ್ನು ಕೈಗೊಳ್ಳಬೇಕಾದ್ರೆ ಸರ್ಕಾರದ ನಿಯಂತ್ರಣದಲ್ಲಿರ್ತಕ್ಕಂಥ ಒಂದು ಸಂಘ ಸಂಸ್ಥೆ ಅಥವಾ ಶಾಲಾ ಕಾಲೇಜುಗಳ ಆ ಚಟುವಟಿಕೆಗಳನ್ನು ಯಾವುದೇ ಮಾಡೋದಿದ್ರೂ ಸಹಿತ ಅದಕ್ಕೆ ಪರವಾನಗಿ ಅಂತ ಮಾಡ್ತಿರೋದು ತುಂಬ ಸರಿಯಾಗಿದೆ. ಇಲ್ಲ ಅಂತಂದರೆ ಬರೀ ಇದು ಆರ್ ಎಸ್ ಎಸ್ಸಿನ ಚಟುವಟಿಕೆ ಮಾತ್ರ ಅಲ್ಲ, ಬೇರೆ ಬೇರೆ ಸಂಘ ಸಂಸ್ಥೆಗಳು ಸಹಿತ ಈ ರೀತಿಯಾಗಿ ಶಾಲಾ ಕಾಲೇಜುಗಳ ಪ್ರದೇಶಗಳನ್ನು ಉಪಯೋಗಿಸ್ಕೊಳ್ಳುವಂಥದ್ದು, ಕೊಠಡಿಗಳನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು, ಈ ರೀತಿದೆಲ್ಲ ಹೆಚ್ಚುವರಿಯಾಗಿ ಕಾಣ್ತಾ ಇದ್ದಿದ್ದರಿಂದ ಈ
ಅಲ್ಲ, Priyank Kharge ಅವರು ತಮ್ಮ ಪತ್ರದಲ್ಲಿ ನಿರ್ಭಿಡೆಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳು ಅಂತಾರೆ.
ಹೌದು, ಅವರು ಸ್ಪೆಸಿಫಿಕ್ ಅವರದು ಅವರು
ಆದರೆ ಸರ್ಕಾರದ ನಿರ್ಣಯದಲ್ಲಿ ಆರ್ ಎಸ್ ಎಸ್ ಸ್ಪೆಸಿಫಿಕ್ ಅಲ್ಲ ಅಂತಾರೆ.
ಹೌದು ಹೌದು Priyank Kharge ಅವರ ಪತ್ರದಲ್ಲಿ ತುಂಬ ಸ್ಪಷ್ಟವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆ ನಿಯಂತ್ರಿಸಬೇಕು. ಅದು ವಿಶೇಷವಾಗಿ ಈಗ ಆರ್ ಎಸ್ ಎಸ್ಗೆ ನೂರು ವರ್ಷ ತುಂಬಿದೆ ಅನ್ನುವಂಥ ಆಧಾರದಲ್ಲಿ ಏನು ಎಲ್ಲ ಕಡೆಗೂ ಸಹಿತ ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ಸಿನ ಚಟುವಟಿಕೆಗಳು ಏನು ನಿಯಮಗಳನ್ನು ಮೀರಿ ಅಲ್ಲಿ ನಡೆ ಕೈಗೊಳ್ಳುವಂಥ ಪರಿಸ್ಥಿತಿ ಇತ್ತು, ಅದನ್ನು ನಿಯಂತ್ರಣ ಹಾಕಬೇಕು ಅನ್ನುವಂಥ ಕಾರಣಕ್ಕಾಗಿ Priyank Kharge ಅವರು ಆ ಕಾರಣ ಸಂದರ್ಭವನ್ನು ಇಟ್ಕೊಂಡೆ ಪತ್ರ ಬರೆದಿದ್ದಾರೆ.
ಓಕೆ.
ಸರ್ಕಾರ ಅದಕ್ಕೆ ಒಂದು ವಿವೇಕಪೂರ್ಣವಾಗಿ ಯಾವ ರೀತಿಯಾಗಿ ಆದೇಶವನ್ನು ಹೊರಡಿಸ್ಬೋದು ಆ ಪತ್ರದ ಆಧಾರದಲ್ಲಿ ಅದು ಒಟ್ಟಿದೆ. ಅದು ಆರ್ ಎಸ್ ಎಸ್ಸಿಗೂ ಲಾಗು ಆಗ್ತಕ್ಕಂಥ ಆದೇಶ, ಬೇರೆ ಸಂಘ ಸಂಸ್ಥೆಗಳಿಗೂ ಚಟುವಟಿಕೆಗಳಿಗೆ ಒಂದು ನಿಯಂತ್ರಣ ಹೂಡಲಿಕ್ಕೆ ಇರತಕ್ಕಂಥ ಒಂದು ಅವಕಾಶವಾಗಿ ಆಗಿದೆ. ಹಾಗಾಗಿ ಅದೊಂದು ಕಾನೂನುಬದ್ಧವಾಗಿರ್ತಕ್ಕಂಥ ಪ್ರಕ್ರಿಯೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.